ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಲೆಮಾರಿ ಸಮುದಾಯದ ಮುಖಂಡ ಗುರುಮೂರ್ತಿ ತೀವ್ರ ಅಸಮಾಧಾನ. ನಾವು ಬದುಕಬೇಕು, ನಮಗೂ ಸೌಲಭ್ಯ ಕೊಡಿ. ಅಲೆಮಾರಿ ಸಮುದಾಯದ ಮುಖಂಡ ಗುರುಮೂರ್ತಿ ಅವರು ಸರ್ಕಾರದ ನಿರ್ಲಕ್ಷ್ಯವನ್ನ ಖಂಡಿಸಿದ್ದಾರೆ. ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳು, ಶಿಕ್ಷಣ, ವಸತಿ ಮತ್ತು ಮೀಸಲಾತಿ ನೀಡದಿರುವುದಕ್ಕೆ ಅವರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರವು ನಮ್ಮ ಹಕ್ಕುಗಳನ್ನ ನಿರ್ಲಕ್ಷಿಸುತ್ತಿದೆ ಎಂದು ಗುರುಮೂರ್ತಿ ಆರೋಪಿಸಿದರು. ನಾವು ಸಹ ದೇಶದ ಪ್ರಜೆಗಳು, ನಮಗೂ ಬದುಕಲು ಮೂಲಭೂತ ಸೌಲಭ್ಯಗಳು ಬೇಕು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶೀಘ್ರದಲ್ಲೇ ಈ ಸಮಸ್ಯೆಗೆ ಪರಿಹಾರವನ್ನ ನೀಡಬೇಕು ಎಂದು ಮನವಿಯನ್ನ ಮಾಡಿದರು. ವರದಿ ಸಚಿನ್ ಹೆಚ್, ಚಿತ್ರದುರ್ಗ, ವಿವ ನ್ಯೂಸ್ ಕನ್ನಡ.
ಅಂತ ಅಲೆಮಾರಿ ಸಮುದಾಯ ಮುಖಂಡ ನಮ್ಮ ಚಿತ್ರದುರ್ಗ ನಮ್ಮದು. 59 ಅಲೆಮಾರಿ ಕೋಶಗಳು ನಮ್ಮ ಚಿತ್ರದುರ್ಗದಲ್ಲಿ ಇವತ್ತು ಸಾವಿರಾರು ಜನ ಅಲೆಮಾರಿಗಳಿದ್ದಾವೆ. ನಮ್ಮ ಅಲೆಮಾರಿಗಳಿಗೆ ಸರ್ಕಾರದಿಂದ ಯಾವುದೇ ಮೂಲಭೂತ ಸೌಕರ್ಯಗಳು, ಯಾವುದೇ ಒಂದು ಮೀಸಲಾತಿ ನಮಗೆ ಸರ್ಕಾರ ನಮಗೆ ಆದೇಶ ಕೊಟ್ಟಿಲ್ಲ. ಶಿಕ್ಷಣ ಇಲ್ಲ, ವಸತಿ ಇಲ್ಲ. ನಾವು ಒಂದು ಮನೆಯಿಂದ ಒಂದು ಮನೆಗೆ ಭಿಕ್ಷೆ ಬೇಡಿ, ಅಯ್ಯೋ ಅಪ್ಪ ಅಂತ ನಾವು ಭಿಕ್ಷೆ ಬೇಡಿ ನಾವು ಜೀವನ ಮಾಡ್ತಕ್ಕಂಥ ಅಲೆಮಾರಿ ಸಮುದಾಯಗಳು ಊರೂರಿಗೆ ಒಂದೊಂದು ಗೂಡಾರ ಹಾಕೊಂಡು, ಊರು ಊರಿಗೆ ಒಂದು ಮೂರು ಕಲ್ಲುಗಳು ಇಟ್ಟುಕೊಂಡು ಮಕ್ಕಳನ್ನು ಸಾಕೊಂಡು ಹಾವು ಚೇಳು ಕಟ್ಟಿಕೊಂಡು ನಮಗೆ ಇದುವರೆಗೂ ಸರ್ಕಾರ ನಮಗೆ ಯಾವುದೇ ನಮಗೆ ಅನುಕೂಲಗಳು ಕೊಟ್ಟಿಲ್ಲ. ನಮಗೆ ಯಾವುದು ಮೂಲಭೂತ ಸೌಕರ್ಯವಿಲ್ಲ, ಶಿಕ್ಷಣ ಇಲ್ಲ ಮಕ್ಕಳಿಗೆ. ಹಕ್ಕು ಇದೆ, ಹಕ್ಕು ಇದ್ರೂ ಕೂಡ ನಾವು ಒಬ್ಬ ಒಂದು ಪ್ರಜೆ ತಾನೆ, ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರ ನಮ್ದೇ. ಸರ್ಕಾರ ನಮಗೆ ಯಾಕೆ ಅಲೆಮಾರಿಗಳಿಗೆ ಮೂಲಭೂತ ಸೌಕರ್ಯ ಕೊಡಿಸಿಲ್ಲ? ದಯವಿಟ್ಟು ನಮಗೆ ಸಿದ್ದರಾಮಯ್ಯ 1% ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಮೂಲಭೂತ ನಮ್ಮ ಸೌಕರ್ಯ ಮೀಸಲಾತಿ ನಮ್ಗೆ ಕೊಡಲೇಬೇಕಂತೂ ನಮ್ಮ ಸಿದ್ದರಾಮಯ್ಯನಲ್ಲಿ ಬೇಡಿಕೊಳ್ಳುತ್ತೇನೆ. ಇಷ್ಟು ಎರಡು ಮಾತು.
ನಿಮ್ಮ ಹೆಸರು?
ನನ್ನ ಹೆಸರು ಗುರುಮೂರ್ತಿ ಸರ್.